ಮಧ್ಯಾಹ್ನದ ಊಟಕ್ಕೆ ಒಂದು ಗಮ್ಮತ್ತಿನ ರೆಸಿಪಿಯೊಟ್ಟಿಗೆ ನಾನು ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಗಡಿಬಿಡಿಗಾಗುವಂತಹ ಆಂಧ್ರ ಶೈಲಿಯ ಟೊಮ್ಯಾಟೊ ಪಪ್ಪನ್ನು ಮಾಡೋಣ. ಸಾರಿನ ಪುಡಿ ಬೇಕು, ಕಾಯಿ ಬೇಕು, ರುಬ್ಬಬೇಕು, ಅದೆಲ್ಲ ಏನೂ ಇಲ್ಲ. ಬ್ಯಾಚುಲರ್ಸಿಗಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಈ tomato pappu ಬಿಸಿ ಅನ್ನದೊಟ್ಟಿಗೆ ಮಾತ್ರ ಅಲ್ಲ, ರೊಟ್ಟಿ ಚಪಾತಿಗೂ ಸಹ ತುಂಬಾ ರುಚಿಯಾಗಿರುತ್ತೆ. ಮೊದಲಿಗೆ ನಾನು ಕುಕ್ಕರ್ಗೆ ಅರ್ಧ ಕಪ್ಪಿನಷ್ಟು ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಸ್ವಲ್ಪ ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಾಗತ್ತೆ, ಇದು ಕಾಯಿ ಹಾಕಲ್ವಲ್ಲ, ಹಾಗಾಗಿ ಮೊದಲಿಗೆ ಬೇಳೆಯನ್ನು ಒಂದು ಎರಡು ಸಲ ಚೆನ್ನಾಗಿ ತೊಳೆದು ಸಾಕಷ್ಟು ನೀರನ್ನು ಹಾಕ್ಕೊಳ್ಳೋಣ. ನಾನು ಒಂದು ಕಪ್ಪಿನಷ್ಟು ನೀರು ಹಾಕಿದ್ದೇನೆ. ನಿಮಗೆ ಟೈಮ್ ಇದೆ ಅಂತ ಆದರೆ ಬೇಳೆಯನ್ನು ನೆನೆಸಿಟ್ಕೊಳ್ಳಿ, ಆವಾಗ ತುಂಬ ಬೇಗ ಮೆದುವಾಗಿ ಬೇಯುತ್ತೆ. ಹೆಚ್ಚಿರುವಂತಹ 3 ನಾಟಿ ಟೊಮೆಟೊ ಹಾಕೋತಾ ಇದ್ದೀನಿ, ಹುಳಿ ಟೊಮೆಟೊ. ಒಂದು ಹೆಚ್ಚಿರುವಂತಹ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕಿ ಒಂದು ಅರ್ಧ ಚಮಚ ಎಣ್ಣೆಯನ್ನು ಹಾಕಿಬಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಮೆದುವಾಗಿ ಬೇಯಿಸ್ಕೊಳ್ತೇನೆ. ನಿಮ್ಗೆ ಗೊತ್ತಿರೋ ಹಾಗೆ ಪಪ್ಪಿಗೆಲ್ಲ ಬೇಳೆ ತುಂಬ ಮೆದುವಾಗಿ ಬೆಂದ್ರೇ ಚೆನ್ನಾಗಾಗೋದು. ಹಾಗಾಗಿ ಮೆತ್ತಗೆ ನಾನು ಬೇಳೆ ಮತ್ತು ಟೊಮೆಟೊ, ಈರುಳ್ಳಿ ಎಲ್ಲದನ್ನು ಇಲ್ಲಿ ಬೇಯಿಸಿಟ್ಕೊಂಡಿದ್ದೇನೆ. ಇವಾಗ ಇದನ್ನು ನೋಡಿ, ಈ ಹದದಲ್ಲಿ ಇದೆ. ನಾವು ಹಾಕಿರೋ ನೀರು ಕರೆಕ್ಟಾಗಿದೆ. ತುಂಬ ನೀರು ಹಾಕಿ ತೆಳು ಮಾಡ್ಕೊಬಿಡ್ಬೇಡಿ, ಪಪ್ಪು ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಾಗತ್ತೆ. ಈ ರೀತಿ ಕಡಗೋಲು ತೊಗೊಂಡು ಅದನ್ನು ಮಸೀತಾ ಇದ್ದೀನಿ. ಈ ರೀತಿ ಮಸಿಯೋದ್ರಿಂದ ಬೇಳೆ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಹಾಗಾಗಿ ಈ ಸ್ಟೆಪ್ಪನ್ನು ಮಾಡ್ಕೋಬೇಕು. ಹೀಗಂತ ಮಿಕ್ಸರ್ನಲ್ಲೆಲ್ಲ ಹಾಕಿ ರುಬ್ಬು ಬಿಡಬೇಡಿ. ಈ ಥರ ಮಸಿಯುವಂತಹ ಕೋಲಿದ್ರೆ ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಯಾವುದಾದ್ರೂ ಸ್ಪೂನ್ ತೊಗೊಂಡು ಮಾಡ್ಕೊಂಡ್ರೂ ಆಗುತ್ತೆ. ಇದಕ್ಕೊಂದು ಒಂದು ಚಮಚದಷ್ಟು ಹುಣಸೆ ಹಣ್ಣಿನ ರಸ, ಹುಳಿ ಟೊಮೆಟೊ ತೊಗೊಂಡಿದ್ರೂ ಸಹ ನಾವು ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೋಬೇಕಾಗತ್ತೆ. ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಇದು ತುಂಬ ಖಾರ ಇದೆ, ಹಾಗಾಗಿ ಒಂದು ಅರ್ಧ ಚಮಚ ಹಾಕಿದ್ದೇನೆ. ನೀವು ಖಾರದ ಇಚ್ಛೆಗನುಸಾರವಾಗಿ ಇಲ್ಲಿ ಖಾರದ ಪುಡಿಯನ್ನು ಸೇರಿಸ್ಕೊಳ್ಬೋದು. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ 2 ಚಮಚ ಎಣ್ಣೆ, ಆ್ಯಸ್ ಯೂಶುವಲ್ ನಾನು ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕೋತಾ ಇದ್ದೇನೆ. ಪಪ್ಪಿಗೆ ಸಾಮಾನ್ಯವಾಗಿ ಬೆಳ್ಳುಳ್ಳಿ ಹಾಕ್ತಾರೆ, ಹಾಗಾಗಿ ನಾನೊಂದು 5-6 ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ಕುಟ್ಬಿಟ್ಟು ಅಂದರೆ ಜಜ್ಜಿ ಹಾಕ್ತಾ ಇದ್ದೀನಿ. ನಿಮ್ಗೆ ಬೇಡ ಅಂತ ಆದರೆ ಇಂಗನ್ನು ಹಾಕ್ಕೋಬೋದು. ಮುರಿದಿರುವಂತಹ 2 ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆಯನ್ನು ಬಾಡಿಸ್ಕೊಳ್ಳೋಣ. ಅಚ್ಚ ಖಾರದ ಪುಡಿಯನ್ನು ಹಾಕಿದರೂ ಸಹ ನಾವಿಲ್ಲಿ 2 ಹಸಿಮೆಣಸನ್ನು ಹಾಕಬೇಕಾಗತ್ತೆ, ಸ್ವಲ್ಪ ಒಳ್ಳೆ ಪರಿಮಳ ಆಗುತ್ತೆ. ಹಾಗಾಗಿ ಇದು ಖಾರ ಇಲ್ಲ, ಹಾಗಾಗಿ 2 ಮೆಣಸಿನ್ಕಾಯಿ ಹಾಕಿದ್ದೇನೆ. ಮೆಣಸಿನ್ಕಾಯಿ ಹಾಕಿದ್ಮೇಲೆ ಬೇಯಿಸಿಟ್ಟಿರುವಂತಹ ಟೊಮ್ಯಾಟೊ, ಬೇಳೆ, ಈರುಳ್ಳಿ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಪಪ್ಪುನ ಮೊದಲಿಗೆ ಮಾಡುವಂತಹ ಸಾಂಬಾರಷ್ಟು ತೆಳು ಇರಬಾರ್ದು, ಸಾರಿನಷ್ಟು ತೆಳು ಇರಬಾರ್ದು, ತೋರಿಸ್ತಾನೆ ಆ ಹದದಲ್ಲಿ ಇರಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಹದದಲ್ಲಿ ಇರಲಿ. ಇದು ಚೆನ್ನಾಗಿ ಕುದ್ದು ತಣ್ಣಗಾದ ಮೇಲೆ ಇನ್ನೂ ಸಹ ಗಟ್ಟಿಯಾಗತ್ತೆ. ಹಾಗಾಗಿ ನಾನು ಆಗಲೇ ಹೇಳ್ದ ಹಾಗೆ ಇದನ್ನು ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿ ಚಪಾತಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸುಲಭದ ರೆಸಿಪಿ ಇದು, ಅಷ್ಟೇ ರುಚಿಯಾಗಿ ಸಹ ಇರುತ್ತೆ. ಚೆನ್ನಾಗಿ ಕುದೀತಾ ಇದೆ. ಕೈ ತುಂಬ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡಿದ್ರೆ ರುಚಿಕರ ಆಂಧ್ರ ಶೈಲಿಯ tomato pappu ತಯಾರಾಗತ್ತೆ.
ಇನ್ಯಾಕೆ ತಡ, ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ಪಪ್ಪು ಹಾಕ್ಕೊಂಡು ಊಟ ಮಾಡಿದರೆ ಆಯಿತು. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.